ಅಗಜಾನನ ಪದ್ಮಾರ್ಕಂ ಗಜಾನನಂ ಮಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಎಲ್ಲರಿಗೂ ನಮಸ್ಕಾರ. ಇಂದು ಭಾಕುಮಾರ ಸಂಧಿ ಎಂಬ ಪಾಡ್ದನದ ಮೂಲದ ಗಣಪತಿಯ ಕಥೆಯನ್ನು ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಮೇಲೆ ಮಿರಿಲೋಕದಲ್ಲಿ ಪಾರ್ವತಿ ಪರಮೇಶ್ವರರಿದ್ದರು. ಅವರ ಮನೆ ದೇವರ ಪೂಜೆ ಮಾಡಲು ಒಬ್ಬ ಬ್ರಾಹ್ಮಣ ಮಾಣಿಯನ್ನು ಸೃಷ್ಟಿ ಮಾಡಿದರು. ಅವನು ಒಂದು ದಿನ ಹೂ ಕೊಯ್ಯಲು ಹೋದನು. ಹೂಗಳೆಲ್ಲ ಹಾರಿ ಹೋಗಿ ಸಿರಿಗಳ ನಾಡನ್ನು ಸೇರಿದವು. ಅಲ್ಲಿ 5 ಜನ ಸಿರಿಗಳಿದ್ದರು. ಅವರು ಜಲಕೇಳಿಗೆಂದು ಹೂದೋಟದ ಮುತ್ತಿನ ಕೆರೆಗೆ ಹೋದರು. ಅಲ್ಲಿದ್ದ ಬ್ರಾಹ್ಮಣ ಮಾಣಿ ಸಿರಿಗಳನ್ನು ಕಂಡು ಮೂರ್ಛೆ ಹೋದನು. ಸಿರಿಗಳು ತಮ್ಮ ಮಹಿಮೆಯಿಂದ ಅವನನ್ನು ಎಚ್ಚರಿಸಿದರು. ಅವನ ಪರಿಚಯ ಕೇಳಿದರು. ತಾನು ಈಶ್ವರ ದೇವರ ಮನೆಯವನೆಂದು ತಿಳಿಸಿದನು. ಆಗ ಸಿರಿಗಳಲ್ಲಿ ಒಬ್ಬಳಾದ ಮೈಸಗ ಎಂಬವಳು ಶಿವನನ್ನು ಬಹುಪರಿಯಾಗಿ ನಿಂದಿಸಿದಳು. ಶಿವನು ಹೆಣ್ಣು ಮರುಳನೆಂದು ಹಾಸ್ಯ ಮಾಡಿದಳು. ಆದರೆ ಹೂಗಳನ್ನು ಕೊಯ್ದುಕೊಂಡು ಹೋಗಲು ಅನುಮತಿ ಇದ್ದಳು. ಬ್ರಾಹ್ಮಣ ಮಾಣಿ ಹೂ ಕೊಯ್ದುಕೊಂಡು ಮಿರಿಲೋಕಕ್ಕೆ ಹೋದನು. ಬರುವುದಕ್ಕೆ ಏಕೆ ತಡವಾಯಿತು ಎಂದು ಈಶ್ವರ ದೇವರು ಕೇಳಿದರು. ಮಾಣಿಯು ಎಲ್ಲ ವಿಷಯದೊಂದಿಗೆ ಮೈಸಗೆ ನಿಂದಿಸಿದ ಘಟನೆಯನ್ನು ತಿಳಿಸಿದನು. ತನ್ನ ಬಗ್ಗೆ ಸಲ್ಲದ ಮಾತುಗಳನ್ನಾಡಿದ ಮೈಸಗೆಯನ್ನು ಹೇಗಾದರೂ ಮಾಡಿ ತನ್ನ ಕೈವಶ ಮಾಡಿಕೊಳ್ಳಬೇಕೆಂದು ನಿಶ್ಚಯಿಸಿದ ಈಶ್ವರನು ದೊಡ್ಡ ನೊಣವಾಗಿ ಮುತ್ತಿನ ಕೆರೆಗೆ ಹೋದನು. ಅಲ್ಲಿ ತಾವರೆ ಹೂಗಳನ್ನು ಕೊಯ್ದುಕೊಂಡು ಮೈಸಗೆ ಅರಮನೆಗೆ ಹೋದಳು. ಪರಮೇಶ್ವರನು ಹೂವಿನೊಂದಿಗೆ ಆಕೆಯ ಶಯ್ಯಾಗಾರವನ್ನು ಸೇರಿದನು. ರಾತ್ರಿಯಲ್ಲಿ ಪ್ರತ್ಯಕ್ಷವಾಗಿ ಮೈಸಗೆಯನ್ನು ಕೂಡಿದನು. ಅವಳನ್ನು ಕೈಲಾಸಕ್ಕೆ ಕರೆದುಕೊಂಡು ಹೋದನು. ಗರ್ಭವತಿಯಾದಳು. ಅದೇ ಸಮಯಕ್ಕೆ ಈಶ್ವರನು ದಂಡು ಕಾದಲು ಹೋದನು. ಮೈಸಗೆ ಗಂಡು ಮಗು ಹೆತ್ತಳು. ಸರ್ವೇಶ್ವರಿ ಅವಳ ಆರೈಕೆಯನ್ನು ನೋಡಿಕೊಂಡಳು. ಮಗುವಿಗೆ ಭಾಮಕುಮಾರ ಎಂದು ಹೆಸರಿಟ್ಟರು. ಅವನು ತೊಟ್ಟಿಲ ಮಗುವಾಗಿರುವಾಗಲೇ ತಾನು ಚೆಂಡತ್ತಿಮಾರ್ ಎಂಬ ಆಟದ ಕಳಕ್ಕೆ ಹೋದನು. ಎಲ್ಲರನ್ನೂ ಆಟದಲ್ಲಿ ಸೋಲಿಸಿದನು. ಅಲ್ಲಿ ಅನೇಕ ಅಸುರರನ್ನು ಸಂಹರಿಸಿದನು. ಹೆದರಿ ಓಡಿಹೋದ ರಾಕ್ಷಸನೊಬ್ಬನು ಸರ್ವೇಶ್ವರನಿಗೆ ಶರಣಾದನು. ಆದರೆ ಬೆನ್ನತ್ತಿಕೊಂಡು ಬಂದ ಭಾಮಕುಮಾರನು ಶಿವನ ನುಡಿಯನ್ನು ಧಿಕ್ಕರಿಸಿ ದಾನವನನ್ನು ಕೊಂದನು. ಕ್ರೋಧಗೊಂಡ ಶಂಕರನು ಬಾಲಕನ ತಲೆ ಕಡಿದನು. ಅಲ್ಲಿಂದ ಮನೆಗೆ ಬರುವಾಗ ಅಕ್ಕ ತಂಗಿಯರು ಮಗನಿಗಾಗಿ ಕಾಯುತ್ತಿದ್ದರು. ಶಿವನಿಗೆ ನಿಜಾಂಶ ತಿಳಿಯಿತು. ಆದರೆ ಕಾರ್ಯ ಕೈಮೀರಿ ಹೋಯಿತು. ಕೂಡಲೇ ಚೆಂಡತ್ತಿ ಮಾರಿಗೆ ಹೋದನು. ಅಲ್ಲಿ ಶಿರವಿಲ್ಲದ ಶರೀರ ಮಾತ್ರ ಇತ್ತು. ಮಗನನ್ನು ಬದುಕಿಸುವ ಉಪಾಯ ಕುರಿತು ತನ್ನ ಗಣಗಳನ್ನು ಕರೆಸಿ ಬಡಗು ದಿಕ್ಕಿಗೆ ತಲೆಯಿಟ್ಟು ಮಲಗಿರುವ ಒಂದು ಪ್ರಾಣಿಯ ಶಿರಸ್ಸನ್ನು ತಂದುಕೊಡಿ ಎಂದು ಆಜ್ಞೆ ಇತ್ತನು. ಗಣಗಳು ಹುಡುಕುತ್ತಾ ಹೋದರು. ಅವರಿಗೆ ಆ ರೀತಿ ಮಲಗಿರುವ ಆನೆಯೊಂದು ಕಾಣಸಿಕ್ಕಿತು. ಅದರ ತಲೆಯನ್ನು ತಂದು ಹರನಿಗೊಪ್ಪಿಸಿದರು. ಅದನ್ನು ಬಾಲಕನ ಶರೀರಕ್ಕೆ ಜೋಡಿಸಿ ಜೀವಕಳೆಯನ್ನಿತ್ತು ಎಬ್ಬಿಸಲಾಯಿತು. ಅವನು ಶಿವನಿಗೆ ಕೈ ಮುಗಿದು ಮುಂದೆ ತನ್ನ ಕರ್ತವ್ಯವೇನು ಎಂದು ಕೇಳಿದನು. ಈಶ್ವರನು ಬಾಲ ಭಾಮಕುಮಾರನ ಹೆಸರು ತೆಗೆದು ಪ್ರಾರ್ಥನೆ ಮಾಡುವಾಗ ವಿಘ್ನ ನಿವಾರಕನಾಗಿ ಅವರನ್ನು ರಕ್ಷಣೆ ಮಾಡು ಎಂದು ಹರಸಿದನು. ಗಣಪತಿಯು ಕಾರ್ಯಪ್ರವೃತ್ತನಾದನು. ಎಲ್ಲರಿಗೂ ಸಂತೋಷವಾಯಿತು. ನಮಸ್ಕಾರ. ನಾಳೆ ಇನ್ನೊಂದು ಕಥೆಯೊಂದಿಗೆ ಭೇಟಿಯಾಗೋಣ.